ಬಸವನ ಹುಳ ಇದು, ನೀವು ಹಿಡ್ಕೋಬಹುದು, ಏನು ಮಾಡಲ್ಲ ಇದು. ಅದಕ್ಕೆ ಕಣ್ಣು ಬಾಯಿ ಎರಡು ಇಲ್ಲ, ಓಕೆನಾ? ಹಿಡ್ಕೋಬಹುದು ನೋಡಿ.
ಇದೆ ಪಾಪು, ಕಣ್ಣು ಬಾಯಿ ಎಲ್ಲ
ಯಾವುದು
ಇರುತ್ತೆ ಅದು.
ಒಳಗಿರುತ್ತೆ, ಅದು ಕಾಣಲ್ಲ, ಓಕೆನಾ? ನೀವಾದ್ರೆ ಅದನ್ನ ಗಟ್ಟಿ ಇದೆಯಲ್ಲ ಮೇಲೆ, ಅದನ್ನೇ ನೀವು ಹಿಡ್ಕೋಬಹುದು, ಏನೂ ಆಗಲ್ಲ, ಓಕೆನಾ? ನೋಡಿ ಈ ಥರ ನೋಡಿ, ಅದು ಒಳಗೆ ಹಾಕೊಡುತ್ತೆ, ಅದ್ರದ್ದು ಕೊಂಬು ಮತ್ತೆ ಹೊರಗೆ ಬಿಡುತ್ತೆ. Then ಅಮ್ಮ ಹೆಂಗ್ ಹಿಡ್ಕೊಳ್ಳೋ ತೋರಿಸ್ತಿದ್ದಾನೆ. ನೀವು ಇದು ಗಟ್ಟಿ ಇದೆಯಲ್ಲ, ಅದನ್ನು ಹಿಂಗೆ ಇದನ್ನು ನೀವು ಚರ್ಮ ಮುಟ್ಬೇಡಿ, ಹಿಂಗೆ ಹಿಡ್ಕೊಳ್ಳಿ. ಹಿಂಗೆ ಒಂದು ಸ್ವಲ್ಪ ತಿರುಗಿಸ್ಬಿಟ್ರೆ ಬಿಟ್ಬಿಡಿ. ಹಿಂಗೆ ಆಟ ಆಡ್ಬೇಕಾದ್ರೆ ಟುಂಗ್ ಟುಂಕ್. ಯಾಕೆ ಕ್ವಿಕ್. ಹ್ಞೂ ಬನ್ನಿ ಮುಂದೆ ಹೋಗೋಣ.
ಏ ಸಾಕು ಬಿಡು ಪಾಪು, ಬೇಡಮ್ಮ ಬಿಡಮ್ಮ, ಪಾಪ ಹಿಂಸೆ ಆಗುತ್ತೆ ಅದಕ್ಕೆ.
ಅದನ್ನು ಕರ್ಕೊಂಡು ಮುಂದೆ ಹೋಗಲ್ಲ ನೋಡಿ. ಈ ಥರ ಈ ಥರ ಈ ಥರ ನೀವು ಕಾಫ್ಟ್ ಮಾಡಬೇಕು ಅದ್ರ ಕೋ ಕೊಂಬಲ್ಲಿ, ಓಕೆನಾ? ಅದು ಕಚುಮ್. ಇಲ್ಲಿ ಬಾಯಿ ಚಿಕ್ಕದ ಕೊಂಬಿದೆ ನೋಡಿ, ಅದು ಬಾಯಿ, ಅದು ಇಚ್ಚುತ್ತೆ ಅಷ್ಟೇ, ಅದೇನು ಕಚುಮ್ ಅಂತ ತಿನ್ನಲ್ಲ. ಆಯ್ತು ಬಿಡ, ಅದು ಹೋಗ್ಲಿ ಪಾಪ. ಬನ್ನಿ ಮುಂದೆ ಹೋಗೋಣ. ಮುಂದೆ ಏನಾದ್ರು ಹುಳ ಇದ್ರೆ ಹಂಗೆ ಕೈಯಲ್ಲಿ ಹಿಡ್ಕೊಂಡು ನೋಡಿ, ನೀವು ಅದನ್ನ ಹಿಡ್ಕೊ. ತೋಟಕ್ಕೆ ಹೋದಾಗ ಬಸವಣ್ಣ ಹುಳ ಅದೆಲ್ಲ ಸಿಗ್ತವೆ, ನೀವು ಹಿಡ್ಕೊಳ್ಳಿ, ಹೆದ್ರುಕೋಬೇಡಿ, ಓಕೆನಾ? ನಾ ನಾವು ಹಿಡ್ಕೊಂಡ್ರೆ ಅದೇನು ಕಚ್ಚಲ್ಲ. ಅದಕ್ಕೆ ಬಾಯ ಬಾಯಿ ಹತ್ರ ಹಿಡ್ಕೋಬಹುದು, ಬಾಯಿ ಹತ್ರ ಹಿಡ್ಕೋಬಾರ್ದು, ಬೆನ್ನ ಹಿಡ್ಕೊಂಡು ಆವಾಗ ಆವಾಗ ಅದಕ್ಕೇನು ಹಿಂದೆ ನೋಡಕ್ ಬರಲ್ಲ, ಕುತ್ತಿಗೆ ನೋವಾಗುತ್ತೆ ಅದಕ್ಕೆ. ನಮಗೆ ತಿರುಗು ತಿರ್ಗಕ್ಕಾಗಲ್ವೋ ಹಂಗೆ ಅದಕ್ಕೂ ಕೊದ್ನೆ ಕುತ್ತಿಗೆ ನೋವಾಗುತ್ತೆ. ನೀವು ಅದ್ರ ಹಿಂದೆ ಬೆನ್ನ ಹಿಡ್ಕೊಳ್ಳಿ, ಓಕೆನಾ? ಬನ್ನಿ ಮುಂದೆ ಹೋಗೋಣ.